ಅಧಿಕಾರದಲ್ಲಿರಬೇಕು ಅಂತಂದ್ರೆ ಜನಗಳ ವಿಶ್ವಾಸವನ್ನು ಗೆಲ್ಸ್ಕೊಳೋದು ಬಹಳ ಕಷ್ಟ. ಅದರಲ್ಲೂ ಕೂಡ ಈ ಸರಿ ಇಂಡಿ ಕೂಟ, ಅದರಲ್ಲೂ ಕೂಡ ಶ್ರೇಷ್ಠ ನಾಯಕ, ವಿಶ್ವ ಮತ್ತು ಏಳು ಲೋಕಗಳು ಒಪ್ಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಅದ್ಭುತವಾದಂಥ ಭಾಷಣಗಳು, ಮೀನು ಹಿಡಿಯೋದು, ಟೋಪಿ ಹಾಕೊಂಡು ಕುಣಿಯೋದು, ಪೇಂಟ್ ಮಾಡೋದು ಮತ್ತು ಮತ ಚೋರಿ, ಇದೊಂದು ಹೊಸದಾಗಿ ಕಲ್ತ್ಕೊಂಡ್ಬಿಟ್ಟವ್ರೆ. ಇಡೀ ದೇಶವನ್ನೇ ಚೋರಿ ಮಾಡಿರೋದು ಕಾಂಗ್ರೆಸ್. 60 ವರ್ಷಗಳ ಕಾಲ ಕಾಂಗ್ರೆಸ್ ಆ ಏನು ಬ್ರಿಟಿಷರು ಮೊಘಲರು ಬಿಟ್ಟೋಗಿದ್ರು ಒಂದು ಅಲ್ಪ ಸ್ವಲ್ಪ, ಅದನ್ನು ಲೂಟಿ ಮಾಡಿದಂತ ಯಾವ್ದಾದ್ರು ಕೀರ್ತಿ ಬಂದ್ರೆ ಅದು ಕಾಂಗ್ರೆಸ್ ಅವ್ರಿಗೆ, ದೇಶವನ್ನು ಲೂಟಿ ಮಾಡಿದಂಥವ್ರು. ಹಿಂದೆ ಎಲ್ಲ ಕೂಡ ನಾವು ಬಾಲ್ಕೃತ ನೋಡಿದ್ವಿ ಕಾಂಗ್ರೆಸ್ ಅವ್ರು ಹೆಂಗೆ ಎಲೆಕ್ಷನ್ ಮಾಡ್ತಾ ಇದ್ರು ಅಂತೇಳಿ. ಬೂತ್ ಒಳಗಡೆಗೆ ಯಾರನ್ನೂ ಬಿಡ್ತಾ ಇರಲಿಲ್ಲ, ಅವರೇ ಹೊತ್ಕೊಂಡವ್ರು, ಕೇಳೋರಿಲ್ಲ, ಯಾಕಂದ್ರೆ ಊರಲ್ಲಿ ಆಪೋಸಿಷನ್ ಇರ್ತಾ ಇರ್ಲಿಲ್ಲ. ಇವತ್ತು ಅವ್ರ ಬಾಯಲ್ಲಿ ಮತ ಕಳ್ಳತನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಎಲ್ರು ಗೊತ್ತ, ಅವ್ರು ಸೋಲ್ತೀವಿ ಅಂತ ಹೇಳಿ. ಸುಪ್ರೀಂ ಕೋರ್ಟ್ಗೆ ಹೋದ್ರು, SIR ಮಾಡಿದಾಗ ಸುಪ್ರೀಂ ಕೋರ್ಟ್ಗೆ ಹೋದ್ರು, ಚುನಾವಣಾ ಆಯೋಗದ ಮೇಲೆ, ಅದು ಸಂವಿಧಾನ ಬಹಳ ಮಾತಾಡ್ತಾರೆ, ಸಂವಿಧಾನದ ಬುಕ್ ಇಟ್ಕೊಂಡು ರಾಹುಲ್ ಗಾಂಧಿ ಅವರು. ಆ ಸಂವಿಧಾನದ ಅಡಿಯಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ ಚುನಾವಣಾ ಆಯೋಗದ ಮೇಲೇನೂ ಕೂಡ ಆಪಾದನೆಗಳನ್ನ ಮಾಡಿದ್ರು.
ಅಲ್ಲಿನ ತೆಗಿ.
ಇಡೀ ಕುತೂಹಲ ಇತ್ತು. ಇವತ್ತು ನಿರೀಕ್ಷೆಯನ್ನು ಮೀರಿ ನಾವೆಲ್ಲ ಕೂಡ ಎಕ್ಸಿಟ್ ಪೋಲ್ ನೋಡಿದಾಗ 140, 150, ಅವನು ಯಾರೋ 190 ಹಾಕ್ಬಿಟ್ಟಿದ್ದ. ನಾವ್ ಹೇಳ್ದೇವ್ ಯಾವನ ಆಯ್ಕೊಂಡು ತಿನ್ನೋನಿದ್ದಾಗ ಅವನಿಗೆ 190 ಸೀಟ್ ಕೊಟ್ಟವನು ಅನ್ಕೊಂಡು ನೋಡ್ರಿ, ಈಗ ಅವನೇ ಕರೆಕ್ಟಾಗಿ ಹೇಳಿರುವಂಥವ್ನು 199 ಈಗ ಸದ್ಯಕ್ಕೆ ನಿಂತೈತೆ, 200 ಮುಟ್ತದೆ. ಅವ್ರು ಹೇಳ್ತಾ ಇದ್ರು ಎಕ್ಸಿಟ್ ಪೋಲ್ಗಿನ ಜಾಸ್ತಿ ಬಂದ್ಬಿಟ್ಟದೆ, ಅದಕ್ಕೇನೋ ಮತ ಕಳ್ತನ ಮಾಡೋದು ಶುರು ಮಾಡಿದ್ರು. ತಿರ್ಗಾ ಇಲ್ಲಿ ಸಿದ್ದರಾಮಯ್ಯನವರು ಶುರು ಮಾಡಿದ್ರು, ಅಲ್ಲಿ ಅವರು ಕೂಡ ಶುರು ಮಾಡಿದ್ರು. ಇವತ್ತು ಜನಗಳ ವಿಶ್ವಾಸ ದೇಶದ ಪರವಾಗಿರ್ತಕ್ಕಂಥ ನಾಯಕರ ಜೊತೆಯಲ್ಲಿ ಇದೆ ಅಂತಕ್ಕಂಥದ್ದು ಇವತ್ತು ನಾವು ಗಮನಿಸಿದ್ದೀವಿ. ನಾವು ಊಹೆ ಮಾಡೋಕ್ಕಾಗದೇ ಇರೋಷ್ಟು ಜನ ಫಲಿತಾಂಶವನ್ನು ಕೊಟ್ಟವ್ರೆ. ಮುಂದಿನ ದಿನಗಳಲ್ಲಿ ಇಡೀ ದೇಶದಲ್ಲಿ ಎಲ್ಲೇ ಚುನಾವಣೆ ನಡೆದ್ರು ಕೂಡ ಇದೇ ಫಲಿತಾಂಶ ಬರ್ತದೆ. ಕಾಂಗ್ರೆಸ್ ಅವರಂತೂ 4 ಸೀಟ್ ಗೆದ್ದವ್ರೆ, 4 ಸೀಟ್ ಗೆದ್ದವ್ರೆ. ಇನ್ನೊಂದು ಗೆದ್ಬಿಟ್ರೆ ಒಳ್ಳೇದು, ಯಾಕಂದ್ರೆ ತಲೆಗೊರೆ ಬಿಡಕ್ಕೆ ಒಬ್ಬನು ಬೇಕಲ್ಲ. ಹೊರಗೆ 4 ಜನ ರೆಡಿ ಅವ್ರೆ ಕಾಂಗ್ರೆಸ್ ಪಾರ್ಟಿನ, ಇನ್ನೊಬ್ಬ ಬೇಕು, ಬರ್ಕೊಳ್ರಿ. ಅವ್ರು ಯಾರು ಕಾಂಗ್ರೆಸ್ ಇಲ್ಲ, ಎಲ್ಲ ಬೇರೆ ಪಾರ್ಟಿಗೆ ಸೇರ್ಕೊಂತಾರೆ. ಇನ್ನೊಂದು 5-6 ದಿನದಲ್ಲೇ ಅವ್ರು ಇರಲ್ಲ. ಆ ಲಾಲೂ ಪ್ರಸಾದ್ ಯಾದವ್ ಮಕ್ಕಳು ಎಲ್ಲ ಸತ್ತೋಗವ್ರೆ.
ಈ ಒಂದು ವಿಜಯೋತ್ಸವವನ್ನು ನಾವು ಯಲಹಂಕದಲ್ಲಿ ಬೆಳಗ್ಗೆನೆ ಆಚರಣೆಯನ್ನು ಮಾಡಿದ್ವಿ. ಇವತ್ತು ಯಲಹಂಕದಲ್ಲೂ ಕೂಡ ಸಂಭ್ರಮದ ವಾತಾವರಣ. ನಮ್ಮ ಬಿಹಾರಿ ನಮ್ಮ ಸ್ನೇಹಿತರಿಲ್ಲ, ಅವರೇ ನಾಯಕರು ಇದಾರೆ, ಜೀತ್ ಗಾಯ ಹಮ್ ಲೋಗ್.